ನೋಡ್ರಿ, ಒಂದು ಬೆಳಗಾವಿ ಮಹಾಪೌರ ಚುನಾವಣೆ ನಿಮಗೆಲ್ಲ ಗುರ್ತಿತ್ತು. ನಮ್ಮಿಬ್ಬರು ಸದಸ್ಯನ ಅನರ್ಹ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ದವ್ರು ಶತಾಯಗತಾಯ ಪ್ರಯತ್ನ ಮಾಡಿದಾರೆ. ಕಾನೂನು ಬಾಹಿರವಾಗಿ ಇದು ತತ್ತಿದ್ರೆ ಸ್ವಲ್ಪ ಇದ್ರೆ ಮಾಡಿದ್ರೆ ಅಭ್ಯಂತರ ಇಲ್ಲ. ಅಧಿಕಾರಿಗಳು ಒತ್ತಡ ಹಾಕಿ, ಅಧಿಕಾರಿಗಳು ಹಿಂದೆ ನಮ್ಮ ಸರ್ಕಾರ ಇತ್ತು, ಅವ್ರು ನಮ್ಮ ಸರ್ಕಾರನಾಗೂ ಅಧಿಕಾರಿನಾಗ ಇದ್ರ ಅಧಿಕಾರಿಗಳು ಯಾರ್ಯಾರು ಒತ್ತಡ ಹಾಕಿದ್ದಾರೆ, ಏನೇನು ಒತ್ತಡ ಹಾಕಿದ್ದಾರೆ, ಎಲ್ಲಿ ಮಟ್ಟ ಒತ್ತಡ ಹಾಕಿದ್ದಾರೆ ಅನ್ನೋದು ಎಲ್ಲರೂ ಹೇಳ್ತಾರೆ. ಈಗ ನಾನು ಒತ್ತಡ ಹಾಕಿದ್ದೆ ಅಂದ್ರೆ ನಂದು ಹೆಸರು ಹೇಳ್ತಾರೆ ಅವರು. ನನಗೆ ಮಹಾನಗರ ಪಾಲಿಕೆ ಒಳಗೆ ಕಾಂಗ್ರೆಸ್ ಸದಸ್ಯರನ್ನ, ಕಾಂಗ್ರೆಸ್ನಾಗಿರುವಂಥ ಮೂರು ನಗರಸಭೆ ಹತ್ರ ವಿಶೇಷವಾಗಿ ಮಹಾನಗರ ಪಾಲಿಕೆ ಸದಸ್ಯರಾದ ನಂತರ ಮಹಾನಗರ ಪಾಲಿಕೆ ಒಳಗೆ ಅಂಗಡಿ ತಗೊಂಡು ಇನ್ನೂ ಬಾಡಿಗೆನೂ ತುಂಬಿಲ್ಲ, ಅವ್ರದ ಸದಸ್ಯತ್ವ ರದ್ದು ಮಾಡಕ್ಕೆ ನೀವೊಂದು ಅರ್ಜಿ ಹಾಕಿರಿ ಅಂತ ಬಂದ್ರು. ನಾ ಏನಿ ನನ್ನ ಆ ಲೆವೆಲ್ಗೆ ಒಯ್ಯಬೇಡ್ರಿ ಅಂತ. ಯಾವ ಲೆವೆಲ್ಗೆ? ಯಾಕಂದ್ರೆ ಅವನು ಆರಿಸಿ ಕಳಿಸಿದವ್ರು ಯಾರು? ಜನ. ಜನ ಅವನ ಮನೆ ಕರ್ಸೋ ತಿರ್ಗಾಂತ ಹೋಗ್ಬೇಕು, ನಾ ಅಲ್ಲ. ಆದರೆ ಇವರು 2 ವರ್ಷ ಹಿಂದೆ ಅಂಗಡಿ ಅವ್ರ ಮನೆಯವ್ರ ಮ್ಯಾಗ, ಅದು ಮಹಾನಗರ ಪಾಲಿಕೆದಲ್ಲ, PWD ಅದು ಅಲಾಟ್ಮೆಂಟ್ ಅಲ್ಲ, ಆಕ್ಷನ್ಯಾಗ ತೊಗೊಂಡಿದ್ದು. ಒಂದೂ ಲಿಂಕ್ ಇಲ್ಲ, ಬರೀ ಅಧಿಕಾರಿಗಳು ಒತ್ತಡ ಮ್ಯಾಗ ಹಾಕಿ ಬೇರೆ ಆರ್ಡರ್ ಇಲ್ಲಿ ಮಾಡಿಸ್ಯಾರ. ಅಲ್ಲಿ ಚೋಳನ ಅವ್ರಿಗೆ ನಾನು ಸ್ವತಃ ಹೋಗಿದ್ದೇನೆ, ಅವ್ರೇನು ಹೇಳಿದಾರೋ ಅದನ್ನು ಹೇಳೋದಿಲ್ಲ ನಾನು. 1 to 1. ಈ ಮಟ್ಟಕ್ಕೆ ಒಂದು ಸ್ವಲ್ಪ ಏನ್ರಿ ಮಹಾನಗರ ಪಾಲಿಕೆ 2 ವರ್ಷ ಹಿಂದೆ ತೊಗೊಂಡಿದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಕಾಯ್ದೆ ಏನು ಹೇಳ್ತದೆ, ಕಾಯ್ದೆ ಬಿಟ್ಟು ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಮಂಗೇಶ್ ಪವಾರ್ ಆಗಿ ಅದಕ್ಕೆ ಉತ್ತರ ಕೊಡುವಂತ ಮಾಡಿದ್ರು ಭಾರತೀಯ ಜನತಾ ಪಕ್ಷ. ಅಂದ್ರೆ ಒಬ್ಬ ಕಾರ್ಯಕರ್ತನ ಮಟ್ಟಕ್ಕೆ ನೀವು ಅವನ್ನ ಮಹಾಪೌರ ಆಗೋ ತಪ್ಪಿಸೋ ಸಂಬಂಧ ಮಹಾಪೌರ ಆಗಬಾರ್ದು ಅನ್ನುವಂಥದ್ದು, ಅವ್ನು ತಪ್ಪು ಮಾಡಿದ್ರೆ ಪನಿಷ್ಮೆಂಟ್ ಆಗಿ ನಂದು ಏನೋ ಅಭ್ಯಂತರ ಇಲ್ಲ. ಅಂದ್ರೆ ಯಾರೋ ಸೋಮ್ಯಾಗ ಒಮ್ಮೆ ಹೇಳ್ತಾರ ಅಂತ ಕೇಳಿ ಈ ಮಟ್ಟಕ್ಕೆ ಹೋಗೋದು. ಈಗ ನನಗೂ ಮಸ್ತ್ ಹೇಳ್ತಾರ, ನಾವು ಹೋಗೋದು ನಮ್ಮ ಲೆವೆಲ್ ಇಲ್ಲ ಅಂತ ಅಧಿಕಾರ. ಹೀಗಾಗಿ ಇವತ್ತು ಮೂರು ಕಾಂಗ್ರೆಸ್ದವ್ರು ಮೂರು ಜನ ಬಚಾವಾಗಿದ್ದಾರೆ. ಇಲ್ಲ ನಾನು ಹಾಕಿನಿ ಅಂತಂದ್ರೆ ಅವರು ಮೂರು ಜನ ಇವತ್ತು ಕೋರ್ಟ್ ಕೋರ್ಟ್ ಅಡ್ಡಾಡೋದಾಗ್ತದೆ. ನಮ್ಮದು ಅಜೆಂಡಾ ಡೆವಲಪ್ಮೆಂಟ್ ಅಜೆಂಡಾ. ನಾವು ಯಾರ ಪರವಾಗಿ ಯಾರ ವಿರುದ್ಧ ಇಲ್ಲ, ಯಾರು ಡೆವಲಪ್ಮೆಂಟಿಗೆ ಸರ್ಕಾರ ಕೊಡ್ತಾರೋ ಅವ್ರ ಜೊತೆಗೆ ಇರ್ತೀವಿ. ರಾಜ್ಯ ಸರ್ಕಾರ ನಮ್ಮ ವಿರುದ್ಧ ಐತಿ ಅಂಥೇಳಿ ನಾವೇನಿಲ್ಲ, ನಾವು ನಮ್ಮ ಕೆಲಸ ಮಾಡೋದು ಮಾಡ್ತೀವಿ. ನಾ ಮಹಾಪೌರಿಗೆ ಅದೇ ಹೇಳಿದ್ದೀನಿ, 58 ಜನ ಎಲ್ಲರೂ ನಮ್ಮವರನ್ನ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ವಿ. ಆದ್ರೆ ರಾಜಕೀಯ ಎಲ್ಲಿ ಮಟ್ಟ ಇರ್ಬೇಕಂತಂದ್ರೆ ಅಭಿವೃದ್ಧಿ ಒಳಗೆ ಈ ಮಟ್ಟಕ್ಕೆ ತನಕ ಸಂಬಂಧ ಇಲ್ಲದಂಥ ಅಧಿಕಾರಿಗಳು ಮಾಡಿ ಒತ್ತಡ ಹಾಕ್ಬೋದು, ಸತ್ಯನ ಪರಿಶಾನ ಮಾಡ್ಬೋದು. ಏನು ಮಾಡ್ಬೋದು ಸುಖಂದವ್ರವ್ರ? ಸತ್ಯನ ಪರಿಶಾನ ಮಾಡ್ಬೋದು, ಪರಾಜಿತ ಮಾಡೋಕ್ಕಾಗೋದಿಲ್ಲ. सत्य को परेशान कर सकता है कांग्रेस, लेकिन पराजित नहीं कर सकता है कांग्रेस.
ಗುರ್ದತ್ರಿ ನಿಮ್ಗೆ?
ಸರ್.
ಸರ್, ಈಗ ಹೈಕೋರ್ಟ್
ಸರ್, ಈಗ
ಈಗ
ಆರ್ಡರ್ನಾಗ ಸರ್, ಹೈಕೋರ್ಟ್ ಆರ್ಡರ್.
ಮೇಯರು ಮರಾಠಿ ಭಾಷಿಕರಿಗೆ, ಉಪಮೇಯರು ಕನ್ನಡ ಭಾಷಿಕರಿಗೆ. ಎಲ್ಲೋ ಒಂದ್ ಕಡೆ ಬಿಜೆಪಿ ಜಾತಿ ಮತ್ತು ಭಾಷಾ ಅಸ್ತ್ರ ಪ್ರಯೋಗ ಮಾಡಿತಾ ಅಂತ ಒಂದ್ ಕಡೆ ನ್ಯೂಟ್ರಲ್.
ಹಂಗಿಲ್ಲ, ನಾವು ನಿರಂತರವಾಗಿ ಅರ್ಹತೆ ಇದ್ದವ್ರನ್ನೆಲ್ಲ ಆರಿಸುವಂಥದ್ದು ಮಾಡಿ. ಅದಕ್ಕೆ ಜಾತಿ ಭಾಷೆ ಏನೂ ಸಂಬಂಧ ಇಲ್ಲ. 37 ಜನ, 35 ನಾವು ಇಬ್ಬರು ಮಂದಿ, 37 ಜನ ಎಲ್ಲ ನಮ್ಮವ್ರನ್ನ ತಿಳ್ಕೊಂಡು ಆ ಪ್ರಕಾರ ನಿರ್ಣಯ ಮಾಡ್ತಾರೆ.
ಸರ್
ಜಾತಿ ಭಾಷೆ ಸಂಬಂಧ
ಈ ಬಾರಿ ಎರಡು
ಸರ್, ಈಗ ತಾತ್ಕಾಲಿಕ ತಡೆಯನ್ನ ಈಗ ರಾಜ್ಯ ಸರ್ಕಾರ ಇದು ಕೋರ್ಟ್ ಕೊಟ್ಟಿದೆ. ಆ ಕಾನೂನಾತ್ಮಕ ಹೋರಾಟ ನಿಮ್ಮ ಬಿಜೆಪಿಯಿಂದ, ನಿಮ್ಮ ಇದರಿಂದ ಯಾವ ರೀತಿ ಇರುತ್ತೆ ಮುಂದೆ ಫ್ಯೂಚರಲ್ಲಿ?
ಈಗ ಓಪನ್ ಕೋರ್ಟ್ನಾಗ ಇಟ್ಟು ಶಿಬಾರಿ ಹಾಕೊಂಡಾರ. ಈಗ ಅದಕ್ಕೆ ಮಂಗೇಶ್ ಅವ್ರವ್ರನ್ನ ಮೇಯರ್ ಯಾಕಂತಂತಂದ್ರೆ ಮತ್ತೆ ಕಾನೂನು ಹೋರಾಟ ಒಳಗೆ ಮತ್ತೆ ಏನಾರ ತಪ್ಪು ಅಧಿಕಾರಿಗಳನ್ನ ಮಾಡಿಸಿದ್ರೆ ಮತ್ತೆ ಶಿಬಾರಿ ಹಾಕೋತಾರ, ಅವ್ರ ನೌಕರಿಗೆ ಸಂಸ್ಕಾರ ತಗೊಂಡ್ಬರ್ತಾರೆ. ಇಟ್ಟು ಮಾತ್ರ ನಾ ಇವತ್ತು ಗ್ಯಾರಂಟಿ ಆಗಿ ಹೇಳ್ತಾನು. ಇನ್ನೇನಾದರೂ ರಾಜ್ಯ ಸರ್ಕಾರಕ್ಕೆ ಒತ್ತಡನ್ಯಾಗ ಕೆಲಸ ಮಾಡಿ ಅಧಿಕಾರಿಗಳು ನಿರ್ಣಯ ಮಾಡಿದ್ರೆ ಕಾಯ್ದೆ ಬಿಟ್ಟು ಅಂದ್ರೆ ಏನು ಕಾಯ್ದೆ ಐತಿ ಅಂತ ಮಾಡಲಿ. ಯಾಕಂದ್ರೆ ಅವ್ರ ಕಡೆ ಐತಿ, ಮತ್ತೆ ಹಿಯರಿಂಗ್ ಆಗ್ಬೇಕು. ಯಾರು ಉಡಿ ಸೆಕ್ರೆಟ್ರಿ ಅವ್ರ ಮೊನ್ನೆ ಮಂಗಳಾರತಿ ಆಗಿದ್ದೈತಿ ಸ್ವಲ್ಪ, ಇನ್ನು ಪೂರ್ಣ ಆಗ್ತದೆ.
ಸರ್, ಈಗ High Court has left it to Regional Commissioner office. ಹೆಂಗಿದೆ ಸರ್ ಈಗ ನೆಕ್ಸ್ಟ್?
ಸೆಕ್ರೆಟ್ರಿ
ಸರಿ, ಅಧಿಕಾರಿಗಳ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡ್ತೇವೆ ಅಂತ ಹೇಳಿದ್ರಿ ಯಾವಾಗ?
Secretary, government secretary.
ಎಲ್ಲ ಇದು ನಿರ್ಣಯ ಪೂರ್ಣ ಆದ ನಂತರ ಹಂಗ ನಾನು ಗಪ್ ಹೊಂಟೋದಿಲ್ಲ. ಆಯಾ ಅಧಿಕಾರಿ ತಪ್ಪು ಮಾಡಿದ್ರೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ಅವ್ರ ಸರ್ವಿಸ್ ರೆಕಾರ್ಡ್ ಒಳಗೆ ಇರ್ಬೋದು, ಅವ್ರ ಪ್ರಮೋಷನ್ ಇರ್ಬೋದು, ಅದ್ರನ್ಯಾಗ ಏನೋ ಅವ್ರಿಗೆ ಬುದ್ಧಿ ಬರ್ಬೇಕು. ಯಾಕಂದ್ರೆ ಈ ರೀತಿ ಒತ್ತಡಕ್ಕೆ ಬೇಕಾಯ್ದೆ ಸೇರಿ ಕಾಯ್ದೆಗಳಾಗ ನಾವು ಸಮರ್ಥಿದ್ದು ಪ್ರಯತ್ನ ಮಾಡಿದ್ವು, ಸಮರ್ಥ ಇಲ್ಲಿಂದ್ರೆ ಏನಾಗ್ಬೇಕು? ಎಲ್ಲದಂಗೆ ಒತ್ತಡ. ಆ 3:30 ಏನಿಗೆ ಮಾಡಿದಾರ, 4 ಗಂಟೆಗೆ ಆರ್ಡರ್ ಕೊಡ್ತೇವೆ ಅಂತ ಹೇಳಿದಾರ. 4 ಮುಖ್ಯ ಪತ್ತೆನೇ ಇಲ್ಲ ಅವರಲ್ಲಿ. ನಾ ಸ್ವತಃ 3 ತಾಸು ಹೋಗಿ ಕುಂತಿದ್ದಾನೆ ವಿಕಾಸಸೌಧನಾಗ.
ಅಲ್ಲ, ಯಾಕೆ ಅಭಯ್ ಪಾಟೀಲ್ ಅವರ ಏಳಿಗೆಯನ್ನ ಸಹಿಸ್ಲಕ್ಕಾಗತ್ತಿಲ್ಲೋ, ಅಭಿವೃದ್ಧಿಯನ್ನ ಸಹಿಸ್ಲಕ್ಕಾಗತ್ತಿಲ್ಲೋ, ಯಾಕೆ ಈ ಸಮಸ್ಯೆ ಆಗ್ತಾ ಇದೆ ಅಂತ?
ನಾನು ಶ್ರೀಕಾಂತ್ ನಿಮ್ಗೆ ಎಲ್ಲ ಗುರ್ತೈತಿ. ನಾ ಯಾವತ್ತೂ ಅಟ್ಟ ಭಯಬಿಡೋದು, ನನ್ನ ಕೆಲಸ ಏನು ಡೆವಲಪ್ಮೆಂಟ್.
ಸರ್, ಇವಾಗ
ಸೇಟ್ ತೀರ್ಸ್ಕೊಂಡ್ರಿ ಸರ್.
ಮಂಗೇಶ್ ಪವಾರ್ ಅವರು ನಮ್ಮ ಈಗಿನಿರುವಂಥ ಎಲ್ಲ ಕಾರ್ಪೊರೇಟರ್, ಸೀನಿಯರ್ ಕಾರ್ಪೊರೇಟರ್ ಅವರು, ಬೆಳಗಾವಿ BJP ದಕ್ಷಿಣ ಅಧ್ಯಕ್ಷ ಕೆಲಸ ಮಾಡಿದವರು. ಅವ್ರದ್ದು ಆಗ್ಬೇಕಂತ ಹೇಳಿ ಇಚ್ಛೆ ಅವಾಗಿಂದ ಐತಿ. ಇವತ್ತು ಅವ್ರ ಲೀಡರ್ಗಳು ಮಂಗೇಶನ್ ವಿರುದ್ಧ ಇರ್ಬೋದು, ಆದ್ರೆ 15 ಜನ ಮಂಗೇಶನ್ ಪರವಾಗಿ ಅದಾರ. ಅವ್ರ ಕೈ ಎತ್ತಿದ್ ಇವತ್ತು ಮಂಗೇಶನ್ ಪರವಾಗಿದ್ದರು ಅವರು.
ಸರ್, ಇವಾಗ ಬಿಜೆಪಿ ಸಂಪೂರ್ಣ ಬಹುಮತದಿಂದ ಈಗಾಗಲೇ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದೆ. ಈಗಾಗಲೇ ತಾವು ಒಂದು ಸ್ಟ್ರಾಟಜಿ ಅಂತ ತಗೊಂಡಿದ್ರಿ, ದಕ್ಷಿಣಕ್ಕೆ ಮತ್ತು ಉತ್ತರಕ್ಕೆ ಸಮಪಾಲವಾಗಿ ಪಾಲನ್ನು ಇದು ಮಾಡ್ತಿರ್ತೀರ
ಇದು ಸ್ಟ್ರಾಟಜಿ ಅಲ್ಲ, ಪಕ್ಷದ ನಿರ್ಣಯ, ಅಭಯ್ ಪಾಟೀಲ್ ಕೆಲಸ ಅಲ್ಲ. ಮತ್ತು ಇದೇನು ಗೆದ್ದಿದ್ದೇವೆ ಅಂತಂದ್ರೆ ಕಾಂಗ್ರೆಸ್ ಸೋಲು, MA ಸೋಲು ಅಂತ ಏನಲ್ಲ, ಇದಂದ್ರೆ ಪ್ರಕ್ರಿಯೆದ ಒಂದು ಭಾಗ. ನಾವು ಗೆದ್ದಿದ್ದೇವೆ ಅಂತ ತಿಳ್ಕೊಂಡ್ರೆ ಅದಕ್ಕೆ ಉತ್ತರ ಇಲ್ರಿ.
ಅಲ್ಲ, ಉತ್ತರಕ್ಕೊಬ್ಬ ಅಲ್ಲ ಸರ್, ಮಹಾಪೌರ್ ಸಿಗ್ಬೇಕಾಯ್ತು, ಉಪ ಮಹಾಪೌರ್ ಸಿಗ್ಬೇಕಾಗಿತ್ತು.
ಏನಿಲ್ಲ, 37 ಜನರೊಳಗೆ ಯಾರು ಬೇಕಾದವರು ಮಹಾಪೌರ ಆಗ್ಬೋದು, ಯಾರು ಬೇಕಾದವರು ಉಪ ಮಹಾಪೌರ.
ಸರ್, ಮತ್ತೊಂದಂತಂತಂದ್ರೆ ತಾವು ಈಗಾಗಲೇ ಈಗ ಸಾಮಾಜಿಕ ನ್ಯಾಯದ ಪರವಾಗಿ ಈಗಾಗಲೇ ಮೂರು ಬಾರಿ ತಾವು ಸಾಮಾಜಿಕ ನ್ಯಾಯ ಪರವಾಗಿ ನಡ್ಕೊಂಡಿದ್ರಿ. ಲಿಂಗಾಯತ್ ಸ್ಟ್ರಾಟಜಿ ಏನು?
ಇನ್ನು 2 ವರ್ಷ, ಇನ್ನೂ ಎರಡು ಅದಾವ, ಜನರಲ್ ಮೇಯರ್ ಅದಾವ. ನೇಕಾರ ಸಮಾಜ ಇದೆ, ನೇಕಾರ ಸಮಾಜಕ್ಕೆ ಮೇಯರ್ ಕೊಡ್ಬೇಕಂತ ಇವತ್ತನ್ನ ನಾನು ಹೇಳಿದ್ದೀನಿ. ಮೇಯರ್ ಇರ್ಬೋದು, ಆಮೇಲೆ ನೀವು ಲಿಂಗಾಯತ ಸಮಾಜ ಇರ್ಬೋದು, ಮತ್ತು ಬೇರೆ ಸಮಾಜ, ಎಲ್ಲರಿಗೂ ನ್ಯಾಯ ಕೊಡ್ತೀವಿ ಇನ್ನೂ 2 ವರ್ಷ.